ಎಲ್ಲರಿಗೂ ನಮಸ್ತೆ. ಎಲ್ಲರಿಗೂ ನಮಸ್ತೆ. ಇದು ನೋಡಿ ಜನತಾ ಆಂಬುಲೆನ್ಸ್ ಅಂತ AKARS team ಇಂದು. ಇದು ಕಡೂರಲ್ಲಿ ಇರುತ್ತೆ ಆಂಬುಲೆನ್ಸ್. ಇದರಲ್ಲಿ ಕಡೂರ್ ಜನತೆಗೆ ಏನ್ ಸ್ಪೆಷಾಲಿಟಿ ಇದೆ ಅಂತ ಹೇಳಿದ್ರೆ ನೋಡಿ, ಇದು ಮಾನಿಟರ್, ಇದು ಮಾನಿಟರ್ ಮತ್ತೆ ಸಿರಂಜ್ ಪಂಪ್ ಇದಾವೆ, ಮತ್ತೆ ವೆಂಟಿಲೇಟರ್ ಇದೆ. ವೆಂಟಿಲೇಟರ್ ಅಲ್ಲಿ ಆಲ್ಮೋಸ್ಟ್ ತಾಲೂಕು ಹಾಸ್ಪಿಟಲ್ ಅಲ್ಲಿ ಇರೋದು ಕಡಿಮೆ ತಾಲೂಕು ಆಂಬುಲೆನ್ಸ್ ಗಳಲ್ಲಿ. ಇದು ತಾಲೂಕು ಆಂಬುಲೆನ್ಸ್ ಅಲ್ಲಿ ವೆಂಟಿಲೇಟರ್ ಇದೆ, ಮತ್ತೆ ಬೇಬಿ ವೆಂಟಿಲೇಟರ್ ಇದೆ. ಹುಟ್ಟಿದ್ದು ಪಾಪುಗೂ ಶಿಫ್ಟ್ ಮಾಡ್ಬೋದು, ಆ ತರ ಒಂದು ವೆಂಟಿಲೇಟರ್ ಎಲ್ಲ ಇದೆ, ಸ್ಪೆಷಾಲಿಟಿ ಕೊಡ್ತಿದ್ದಾರೆ. ಮತ್ತೆ ನಮ್ ಕಿರಣ್ ಅವ್ರ ಅಂತ ಹೇಳ್ಬಿಟ್ಟು ಇವ್ರ ನಂಬರ್ ನಾನು ಕೆಳಗಡೆ ಹಾಕ್ತೀನಿ ನೋಡಿ. ಕಡೂರ್ ಜನತೆ ಏನಿದ್ರು ಇವರಿಗೆ ಕಾಂಟ್ಯಾಕ್ಟ್ ಮಾಡಿ, ನಿಮ್ಮ ಸೇವೆಗೆ 24 ಗಂಟೆನೂ ಸರ್ವಿಸ್ ಕೊಡ್ತಾರೆ ಇವರು.